ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Pujitha RN YouTube ಚಾನಲ್ನ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೇನೇ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮನೇಲಿ ಯಾವ ರೀತಿ ಮಹಾಲಯ ಅಮಾವಾಸ್ಯೆ ಪೂಜೆನ ಮಾಡ್ತೀವಿ, ಹಾಗೆ ಯಾವ ರೀತಿ ಎಡೆನ ಇಟ್ಟು ಪೂಜೆ ಮಾಡ್ತೀವಿ ಅಂತ ಒಂದಿಷ್ಟು ವಿಡಿಯೋಸ್ನ ಶೂಟ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇನೆ ಫುಲ್ ನೋಡಿ. ಹಾಗೇನೆ ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಕಮೆಂಟ್ ಬಾಕ್ಸಲ್ಲಿ ಹೇಗಿದೆ ಅಂತ ತಿಳಿಸಿ. ನಮ್ಮನೇಲಿ ಯಾವ ರೀತಿ ಮಹಾಲಯ ಅಮಾವಾಸ್ಯೆ ಹಬ್ಬದ ಪೂಜೆನ ಮಾಡ್ತೀವಿ ಅಂದರೆ, ಸೇಮ್ ಗೌರಿ ಗಣೇಶ ಹಬ್ಬಕ್ಕೆ ಯಾವ ರೀತಿ ಪೂಜೆ ಮಾಡಿ ಎಡೆ ಇಟ್ಟು ಪೂಜೆ ಮಾಡ್ತೀವಲ್ಲ, ಅದೇ ರೀತಿ ಸೇಮ್ ಹಾಗೇನೆ ಪೂಜೆ ಕೂಡ ಮಾಡಿ ಎಡೆ ಇಟ್ಟು ಪೂಜೆನ ಮಾಡೋದು. ಗೌರಿ ಗಣೇಶ ಹಬ್ಬದ ದಿನವೂ ಕೂಡ ಇದೇ ರೀತಿ ಶಾವಿಗೆ, ಕಡುಬು, ಹಾಗೇನೆ ತಾಳ್ದ ಬಸ್ಸಾಂಬಾರು ಎಲ್ಲನೂ ಮಾಡಿ ಎಡೆನ ಇಟ್ಟು ಪೂಜೆ ಮಾಡ್ತೀವಿ. ಹಾಗೇನೆ ಈ ಹಬ್ಬಕ್ಕೂ ಕೂಡ ಶಾವಿಗೆ, ಕಡುಬು ಎಲ್ಲನೂ ಮಾಡಿ ಎಡೆನ ಇಟ್ಟು ಇದ್ರ ಜೊತೆಗೆ ಎಕ್ಸ್ಟ್ರಾ ಒಂದು ನಾನ್ ವೆಜ್ ಕೂಡ ಮಾಡ್ಕೋತೀವಿ. ಹೆಂಗಿದ್ರು ಈ ಹಬ್ಬಕ್ಕೆ ಎಡೆ ಇಟ್ಟು ಪೂಜೆ ಮಾಡೋದು ರಾತ್ರಿ ಆಗಿರುತ್ತೆ, 7ರಿಂದ 8 ಗಂಟೆ ಆಗೋಗುತ್ತೆ ಹೆಂಗೆ ಮಾಡಿದ್ರೂ ಕೂಡ. ಅದರಿಂದ ನಾವು ಒಂದು 5 ಗಂಟೆಗೆ ಅಡುಗೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೋತೀವಿ. ಸಾಯಂಕಾಲದಿಂದ ಅಡುಗೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿದ್ರೆ ಕರೆಕ್ಟಾಗಿ ಬಿಸಿ ಬಿಸಿಯಾಗಿ ಎಲ್ಲನೂ ಕೂಡ ಮಾಡಿ ಎಡೆ ಇಟ್ಟು ಪೂಜೆ ಮಾಡೋ ಟೈಮ್ಗೆ ಎಲ್ಲ ರೆಡಿಯಾಗಿರುತ್ತೆ. ಇವಾಗ ನೋಡ್ತಿರ್ಬೋದು ಯಾವ ರೀತಿ ಶಾವಿಗೆನೂ ಕೂಡ ರೆಡಿ ಮಾಡ್ತಾ ಇದ್ದಾರೆ ಅಂತ. ಒಂದು ಸೈಡು ನಮ್ಮಮ್ಮ ಈ ರೀತಿ ಶಾವಿಗೆನ ಮಾಡ್ಕೋತಾ ಇದ್ದಾರೆ. ಶಾವಿಗೆ ಅಂತೂ ತುಂಬಾ ಚೆನ್ನಾಗಿ ಹಾಗೇನೆ ಉದ್ದುದ್ರಾಗೂ ಕೂಡ ಬಂದಿತ್ತು. ಇದ್ರ ಜೊತೆಗೆ ನೋಡಿ ಕಾಯಿ ಕಡುಬು ಕೂಡ ಮಾಡಿ ಇಟ್ಕೊಂಡಿದ್ದೀವಿ. ನಮ್ಮನೇಲಿ ಯಾವ ರೀತಿ ಅಂದರೆ ಗೌರಿ ಗಣೇಶ ಹಬ್ಬಕ್ಕೆ ಎಡೆ ಇಟ್ಟು ಪೂಜೆ ಮಾಡ್ತೀವಲ್ಲ, ಅವಾಗ ಮಾತ್ರ ಶಾವಿಗೆ, ಕಡುಬು ಅದನ್ನೆಲ್ಲ ಕೂಡ ಜಾಸ್ತಿ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ. ಆದರೆ ಈ ಹಬ್ಬಕ್ಕೆ ಮಾತ್ರ ನಮಗೆ ಮನೆಗೆ ಎಷ್ಟು ಬೇಕೋ ಅಷ್ಟನ್ನೇ ಸ್ವಲ್ಪನೇ ಮಾಡ್ಕೊಳ್ಳೋದು. ಇದ್ರ ಜೊತೆಗೆ ರೈಸ್ ಕೂಡ ಮಾಡಿಟ್ಕೊಂಡಿದ್ದೀವಿ. ಇವಾಗ ನೀವು ಕೂಡ ನೋಡ್ತಿರ್ಬೋದು ನಮ್ಮನೇಲಿ ಯಾವ ರೀತಿ ಪಲ್ಯನ ಮಾಡ್ತೀವಿ ಅಂತ. ಅವರೇ ಮತ್ತು ಹಸಿ ಕಡಲೆನ ನೈಟೇನೆ ನೆನೆ ಹಾಕಿ ಇದ್ರ ಜೊತೆಗೆ ಗೋರಿಕಾಯಿ, ಬೀನ್ಸು ಮತ್ತು ಬದನೆಕಾಯಿ, ಗೆಣಸು, ಮರದ ಗೆಣಸು ಬರುತ್ತಲ್ಲ ಅದನ್ನು ತರಿಸಿ ಎಲ್ಲನೂ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅವರೆ ಮತ್ತು ಹಸಿಕಡಲೆ ಜೊತೆ ಬೇಯಿಸಿ ಈ ರೀತಿ ಪಲ್ಯನ ವರ್ಷಕ್ಕೊಂದ್ಸಲನೇ ಕೂಡ ಎಡೆಗಿಡೋಕ್ಕೆ ಅಂತ ಮಾಡೋದು. ಇದ್ರ ಜೊತೆಗೆ ನೋಡಿ ಶಾವಿಗೆಗೆ ಅಂತ ಕಾಯಲ್ಲಿ ಕೂಡ ಮಾಡಿಟ್ಕೊಂಡಿದ್ದೀವಿ. ಹಾಗೆಯೇ ಇದ್ರ ಜೊತೆಗೆ ಅವರೆ ಮತ್ತು ಹಸಿಕಡಲೆ ಬೇಯಿಸಿ ಬರುತ್ತಲ್ಲ ಆ ನೀರಿಂದ ಈ ರೀತಿ ಬಸ್ಸಾಂಬಾರು ಕೂಡ ಮಾಡಿಟ್ಕೊಂಡಿದ್ದೀವಿ. ಬಸ್ಸಾಂಬಾರು ಮಾಡೋದಲ್ಲದೆ ಇದ್ರ ಜೊತೆಗೆ ಮಟನ್ ಸಾಂಬಾರು ಕೂಡ ಮಾಡ್ಕೊಂಡಿದ್ವಿ. ಹಾಗೆಯೇ ಸ್ವಲ್ಪ ಮೊಟ್ಟೆನೂ ಕೂಡ ಬೇಯಿಸಿ ಇಟ್ಕೊಂಡಿದ್ದೀವಿ. ಈ ಹಬ್ಬಗಳಿಗಂತೂ ಮನೆಯಲ್ಲಿ ಸಿಕ್ಕಾಪಟ್ಟೆ ಕೆಲಸನೇ ಇರುತ್ತೆ. ರೆಸಿಪಿಗಳನ್ನು ಕೂಡ ಹಾಗೇನೆ ವಿಡಿಯೋ ಶೂಟ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಆದರೆ ಕೆಲಸಗಳು ಸಿಕ್ಕಾಪಟ್ಟೆನೇ ಇರೋದ್ರಿಂದ ಯಾವುದನ್ನು ಕೂಡ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲೇ ಇಲ್ಲ. ಅದರಿಂದ ಏನೇನು ಮಾಡಿದ್ವಿ ಸ್ಪೆಷಲ್ ಅಂತ ತೋರಿಸ್ತಾ ಇದ್ದೀನಿ. ಟೈಮ್ ಇದ್ದಿದ್ರಂತೂ ಎಲ್ಲ ರೆಸಿಪಿಗಳನ್ನು ಕೂಡ ವಿಡಿಯೋ ಮಾಡ್ಕೋತಾ ಇದ್ದೆ. ಇವಾಗ ನೋಡಿ ಪೂಜೆನೂ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಟೈಮು ಒಂದು 7:30 ಅಷ್ಟಾಗಿತ್ತು ನಮ್ಮನೇಲಿ ಪೂಜೆ ಸ್ಟಾರ್ಟ್ ಮಾಡುವಾಗ. ನಮ್ಮ ಈ ಸೈಡ್ ಅಂತೂ ಎಲ್ಲರ ಮನೇಲೂ ಕೂಡ ನೈಟೇನೆ ಪೂಜೆ ಮಾಡೋದು. ನೋಡಿ ಇವಾಗ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ನೆಕ್ಸ್ಟು ಇದು ನಮ್ಮನೆ ದೇವ್ರ ಮನೇಲಿ ಎಡೆ ಇಡೋಕ್ಕೆ ಎಲ್ಲನೂ ರೆಡಿ ಮಾಡಿಬಿಟ್ಟು ನೆಕ್ಸ್ಟು ದೇವ್ರ ಮನೆಗೆ ಬಂದು ಪೂಜೆ ಎಲ್ಲ ಮಾಡಿ ಮುಗಿದ ಮೇಲೆ ನೆಕ್ಸ್ಟು ಮಾಡಿರೋ ಐಟಮ್ನೆಲ್ಲ ಹಾಕಿ ಪೂಜೆನ ಮಾಡೋದು. ನಮ್ಮನೆ ದೇವ್ರು ಬಂದು ಬಿಳಿರಂಗಸ್ವಾಮಿ ಆಗಿರೋದ್ರಿಂದ ನಮ್ಮನೇಲಂತೂ ತುಳಸಿ ಕಂಪಲ್ಸರಿಯಾಗಿ ಇರಲೇಬೇಕು. ತುಳಸಿ ಎಲ್ಲ ಹಾಕಿ ಪೂಜೆನ ಮಾಡಿದ್ದಾರೆ. ಇವಾಗ ನೋಡಿ ಮಾಡಿರೋದೆಲ್ಲ ಒಂದೊಂದಾಗೆ ಜೋಡಿಸ್ತಾ ಇದ್ದಾರೆ. ನಮ್ಮನೇಲಿ ಯಾವ ರೀತಿ ಅಂದರೆ ಯಾರ್ದು ಕೂಡ ಫೋಟೋನ ಮಾಡಿಸಿ ಇಟ್ಕೊಂಡಿಲ್ಲ. ಅದರಿಂದ ನಮ್ಮನೇಲಿ ಕನ್ನಡಿನ ಇಟ್ಟು ಅದಕ್ಕೆ ಮೂರು ಕಟ್ಟನ್ನ ಹಾಕಿ ಹೊಸ ಸೀರೆ ಮತ್ತು ಬಟ್ಟೆ ಎಲ್ಲನೂ ತೊಗೊಬಂದು ಇಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಮಾಡಿರೋ ತಿಂಡಿಗಳು ಹಾಗೆಯೇ ಅನ್ನ ಸಾಂಬಾರು ಕಡುಬು ತಾಳ್ದ ಎಲ್ಲನೂ ಕೂಡ ಹಾಕಿ ಹಾಗೆಯೇ ಹೊರಗಡೆಯಿಂದಲೂ ಕೂಡ ಕಡಲೆಪುರಿ ಸ್ವೀಟು ಎಲ್ಲನೂ ತಗೊಬಂದು ಎಡೆಗೆ ಇಟ್ಟು ಪೂಜೆ ಮಾಡೋದು. ಹಾಗೆಯೇ ಬದುಕಿದಾಗ ಅವ್ರ ಫೇವ್ರೇಟು ಯಾವ್ಯಾವುದು ತಿಂಡಿಗಳನ್ನ ತಿಂತಾರೆ ಅನ್ನೋದು ಏನಾದರೂ ಗೊತ್ತಿದ್ದರೆ ಅದನ್ನು ಕೂಡ ತರಿಸಿ ಇಟ್ಟು ಪೂಜೆನ ಮಾಡ್ತೀವಿ. ನಾವು ಪೂಜೆ ಮಾಡಬೇಕಾದ್ರೆ ಫಸ್ಟು ಒಂದೆರಡು ಬಾಳೆ ಎಲೆನ ಹಾಕಿ ಅದರ ಮೇಲೆ ಕನ್ನಡಿ ಇಟ್ಟು ಅದಕ್ಕೆ ಹೂವು ಕಟ್ಟು ಎಲ್ಲನೂ ಹಾಕಿ ಅದ್ರ ಜೊತೆಗೆ ಬಳೆ, ಸೀರೆ, ಬಟ್ಟೆ ಎಲ್ಲನೂ ಅರಿಶಿನ ಕುಂಕುಮ ಎಲ್ಲನೂ ಇಟ್ಟು ದೀಪ ಹಚ್ಚಿ ಒಂದು ಸಲ ಪೂಜೆನ ಮಾಡ್ಕೊಳ್ಳೋದು. ಒಂದು ಸಲ ಪೂಜೆ ಆದಮೇಲೆ ನೆಕ್ಸ್ಟು ಎಡೆಗೆ ಏನೇನು ಮಾಡ್ಕೊಂಡಿದ್ವು ಅದೆಲ್ಲನೂ ಕೂಡ ಒಂದೊಂದು ಸೈಡ್ ಹಾಕಿ ಎಡೆ ಇಟ್ಟಾದ್ಮೇಲೆ ಕೂಡ ಇನ್ನೊಂದು ಸಲ ಪೂಜೆನ ಮಾಡೋದು. ನೀವು ನೋಡ್ತಿರ್ಬೋದು ಯಾವ ರೀತಿ ಪೂಜೆನ ಮಾಡ್ತಾಯಿದ್ದೀವಿ ಅಂತ. ಮಾಡಿಟ್ಕೊಂಡಿರೋದನ್ನ ಒಂದೊಂದಾಗೇ ಹಾಕ್ತಾಯಿದ್ದೀವಿ. ಇವಾಗ ನೋಡಿ ಹೊರ್ಗಡೆಯಿಂದ ಕಡಲೆಪುರಿ ಸ್ವೀಟು, ಹಾಗೆಯೇ ಚಕ್ಲಿ ಮುರುಕು, ಕೋಡ್ಬೇಳೆ, ಹಾಗೆ ನಮ್ಮ ತಾತಂಗೆ ಇಷ್ಟ ಅಂತ ಅವ್ರು ಬದುಕಿದಾಗ ಸಿಕ್ಕಾಪಟ್ಟೆ ಗೋಬಿನ ಇಷ್ಟಪಟ್ಟು ತಿಂತಿದ್ರು. ಅದರಿಂದ ನಮ್ಮಮ್ಮನೂ ಕೂಡ ಗೋಬಿನ ತರಿಸಿ ಇಟ್ಟಿದ್ದಾರೆ. ಇವಾಗ ಎಲ್ಲನೂ ಕೂಡ ಒಂದೊಂದಾಗಿ ನೀಟಾಗಿ ಹಾಕಿ ಎಲ್ಲರೂ ಕೂಡ ಪೂಜೆನ ಮಾಡಿ ಕೈ ಮುಗಿದು ಹೊರ್ಗಡೆ ಹೋಗ್ತೀವಿ. ಹೊರ್ಗಡೆ ಹೋಗಿ ಒಂದು ಅರ್ಧ ಗಂಟೆ ಆಚೆಗಡೆ ನಿಂತು ನೆಕ್ಸ್ಟು ಒಳಗಡೆ ಬಂದು ನೆಕ್ಸ್ಟು ಇನ್ನೊಂದು ಸಲ ಪೂಜೆನ ಮಾಡಿ ಹಡ್ಬಿದ್ದು ನಂತರ ನಾವು ಊಟಗಳನ್ನ ಮಾಡೋದು.
ಇವಾಗ ನೋಡ್ತಿರ್ಬೋದು ಯಾವ ರೀತಿ ಪೂಜೆ ಎಲ್ಲ ಮಾಡಿದ್ವಿ ಅಂತ. ಇದೇ ರೀತಿಯಾಗಿ ವರ್ಷ ವರ್ಷವೂ ಕೂಡ ನಮ್ಮನೇಲಿ ಪಿತೃಪಕ್ಷ ಹಬ್ಬನ ಮಾಡೋದು. I hope ಈ ವಿಡಿಯೋ ನಿಮಗೆ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆದರೆ ಒಂದು ಲೈಕ್, ಶೇರ್ ಮತ್ತು ಕಮೆಂಟ್ ಬಾಕ್ಸಲ್ಲಿ ಹೇಗಿದೆ ಅಂತ ತಿಳಿಸಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದೆ ಬರುವ ಹೆಚ್ಚು ವಿಡಿಯೋಗಳನ್ನು ಇದೇ ರೀತಿ ನೋಡಿ ಸಪೋರ್ಟ್ ಮಾಡ್ತಾಯಿರಿ. ಹಾಗೆಯೇ ಇವತ್ತಿನ ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ವೆಯ್ಟ್ ಮಾಡ್ತಾ ಇರಿ ಮುಂದಿನ ವಿಡಿಯೋಗಾಗಿ. Thank you for watching. Love you all.